ಹೇ ಬಾರಪ್ಪ ಇಲ್ಲಿ, ಇದನ್ನು ನೀಟಾಗಿ ಜೋಡಿಸು, ಎಲ್ಲ ಸರಿಯಾಗಿದೆಯಾ, ಬೇಗ ಬೇಗ ರೆಡಿ ಮಾಡ್ರಿ, ಮಕ್ಕಳು ಬಹಳ ಉತ್ಸಾಹದಿಂದಿದ್ದಾರೆ. ಬೂತ್ ಪೋಲಿಂಗ್ ಏಜೆಂಟ್ಸ್ ಎಲ್ರಿ, ಪ್ರೊಸೀಡಿಂಗ್ ಆಫೀಸರ್ಸ್ ಎಲ್ರಿ, ಭದ್ರತಾ ಸಿಬ್ಬಂದಿ ಬಂದಿದ್ರಾ? ಹೀಗೆ ಬಟ್ವಾಡಿ ಬಳಿಯ ಚೇತನ ಶಾಲೆಯ ಆವರಣದಲ್ಲಿ ಜುಲೈ ಎಂಟರಂದು ಶಾಲಾ ಮುಖ್ಯ ಶಿಕ್ಷಕಿ ಸೇರಿದಂತೆ ಸಿಬ್ಬಂದಿ ತರಾತುರಿಯಲ್ಲಿ ಚುನಾವಣೆಯ ವ್ಯವಸ್ಥೆ ಮಾಡೋದು ಕಂಡು ನಮಗೆ ಸ್ವಲ್ಪ ಹೊತ್ತಿಗೆ ಇವರ ಕಾರ್ಯಕ್ಷಮತೆಗೆ ಬೇಷ್ ಅನ್ಬೇಕು ಅಂತ ಅನಿಸ್ಬಿಡ್ತು. ಹೌದು ವೀಕ್ಷಕರೇ, ಇಂದಿನ ಮಕ್ಕಳೇ ಭವಿಷ್ಯದಲ್ಲಿ ನಮ್ಮನ್ನಾಳುವ ನಾಯಕರು. ಆ ನಾಯಕತ್ವ ಗುಣ ಶಾಲೆಯಿಂದಲೇ ಆರಂಭವಾಗಬೇಕು. ಜೊತೆಗೆ ನಮ್ಮ ದೇಶದಲ್ಲಿ ಇರುವ ಪ್ರಜಾಪ್ರಭುತ್ವದ ಪಾರುಪತ್ಯದ ರೀತಿ ರಿವಾಜುಗಳು ಈ ಎಳೆ ಮನಸ್ಸಿನ ಮಕ್ಕಳಿಗೆ ಈಗಲೇ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಶಾಲೆಯಲ್ಲಿ ವಿದ್ಯಾರ್ಥಿ ಪರಿಷತ್ ಚುನಾವಣೆಯ ಪ್ರಕ್ರಿಯೆಯನ್ನು ಶಾಲಾ ಆಡಳಿತ ಮಂಡಳಿ ಚುನಾವಣಾ ಆಯೋಗದ ಶೈಲಿಯಲ್ಲಿ ನಡೆಸುವ ಮೂಲಕ ಮಕ್ಕಳಲ್ಲಿ ಚುನಾವಣೆಯ ಮಹತ್ವ ಕುರಿತು ಅರಿವು ಮೂಡಿಸುವ ಹಾಗೂ ನಾಯಕತ್ವದ ಪರಿಕಲ್ಪನೆ ಹುಟ್ಟುಹಾಕುವ ಕೆಲಸಕ್ಕೆ ಕೈ ಹಾಕಲಾಗಿತ್ತು. ಈ ಪ್ರಕ್ರಿಯೆ ಕುರಿತು ಶಾಲೆಯ ಮುಖ್ಯ ಶಿಕ್ಷಕಿ ಏನು ಹೇಳಿದ್ರು ಅನ್ನೋದನ್ನ ನೀವೇ ಕೇಳಿಸ್ಕೊಳ್ಳಿ. ಮೇಡಮ್, ಈಗ ನಿಮ್ಮ ಶಾಲೆಯಲ್ಲಿ ಚುನಾವಣೆಯನ್ನು ನಡೆಸ್ತಿದ್ರ ಮಕ್ಕಳಿಗೆ, ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ರಿ?
ಹೌದು. ಚುನಾವಣೆ ಯಾಕೆ ಮಾಡ್ತಿದ್ದೀವಿ ಅಂತ ನೀವು ಕ್ವಶನ್ ಕೇಳಿದ್ರೆ ನನಗೆ ಖುಷಿ ಅನ್ನಿಸ್ತು. ಯಾಕೆಂದ್ರೆ ಇಲ್ಲಿ ಈ ಒಂದು ರೆಸ್ಪಾನ್ಸಿಬಲ್ ಪೊಸಿಷನ್ ಅಲ್ಲಿ ಇದ್ದು ಈ ಮಕ್ಕಳಿಗೆ ಚುನಾವಣೆಯ ಬಗ್ಗೆ ಕೂಡ ಗೊತ್ತಿರಬೇಕು. ಯಾಕೆಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈಗ ಅವ್ರು ಏನ್ ಕಲಿತಾರಲ್ಲ ಅವ್ರ ಅದನ್ನ ಅವರ ಜೀವನದಲ್ಲಿ they will follow in their life and they will become a good citizen of this country. ಗೊತ್ತಿಲ್ಲ ಇದರಲ್ಲಿ ಯಾರು ಮುಂದೆ ಚೀಫ್ ಮಿನಿಸ್ಟರ್ ಆಗ್ತಾರೆ, ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಥವಾ ಒಬ್ಬ ಫೈನಾನ್ಷಿಯಲ್ ಮಿನಿಸ್ಟರ್ ಆಗ್ತಾರೆ, ನಮಗ್ ಗೊತ್ತಿಲ್ಲ. ಫೈನಾನ್ಸ್ ಮಿನಿಸ್ಟ್ರೇ ಆಗ್ಬೋದು, ಎಜುಕೇಶನ್ ಮಿನಿಸ್ಟ್ರೇ ಆಗ್ಬೋದು. ಆವಾಗ ಆ ಮಕ್ಕಳಿಗೆ ಗೊತ್ತಿರಬೇಕು ಎಂಥವ್ರನ್ನ ಯಾವ ಸ್ಥಾನಕ್ಕೆ ಯಾರನ್ನ ನಾವು ಸೆಲೆಕ್ಟ್ ಮಾಡಬೇಕು. ಆ ಸೆಲೆಕ್ಟ್ ಮಾಡುವಂಥ ಪರ್ಸನ್ಸು, ಸೆಲೆಕ್ಟ್ ಆಗುವಂಥ ಪರ್ಸನ್ಸು ಇಬ್ಬರಲ್ಲೂ ಜವಾಬ್ದಾರಿ ಇರಬೇಕು. ಒಬ್ಬರಲ್ಲಿ ಜವಾಬ್ದಾರಿ ಇಲ್ಲ ಅಂದ್ರೂ ಈ ಎಲ್ಲ ಬಿಟ್ಟಿ ಭಾಗ್ಯಗಳಿಗೆ ನಾವು ಬಗ್ಗದ ಹಾಗೆ ಎಲ್ಲರೂ ಬಗ್ಗೋ ಹಾಗೆ ಆಗ್ಬಾರ್ದು. ಮುಂದೆ ದೇಶದ ಬಗ್ಗೆ ಮಕ್ಕಳು ಯೋಚನೆ ಮಾಡಬೇಕು, ದೇಶದ ಬಗ್ಗೆ ಕಾಳಜಿ ಇರಬೇಕು. ಅವರಲ್ಲಿ ಲಂಚ ಅನ್ನೋದು ಕೊಡೋದಾಗ್ಲಿ ತಗೊಳ್ಳೋದಾಗ್ಲಿ ಇರಬಾರ್ದು. ಅದು ಆ ವ್ಯಾಲ್ಯೂಸ್ನ ಈ ಸಣ್ಣ ಮಕ್ಕಳಲ್ಲೇ ನಮ್ಮ ಶಾಲೆಯಲ್ಲಿ ಕಳಿಸ್ತೀವಿ. ಮತ್ತೆ ಬರೀ ಪಾಠ ಮಾಡೋದು ಒಂದೇ ಅಲ್ಲ, ಅದನ್ನ ಥ್ರೂ ಆಕ್ಟಿವಿಟಿ ಆ ಮಕ್ಕಳಿಗೆ ಅರ್ಥ ಆಗೋದು ಮುಖ್ಯ ಅಂತ ಹೇಳಿ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಚುನಾವಣೆಯನ್ನ ಮಾಡ್ತೀವಿ.
ಈ ಶಾಲೆಯಲ್ಲಿ ಅತಿ ಹೆಚ್ಚು ಉತ್ಸಾಹದಿಂದ ಮಹಿಳಾ ತಂಡ ಕಟ್ಟಿಕೊಂಡು ಶಾಲೆಯನ್ನು ಸಮರ್ಥವಾಗಿ ಮುನ್ನಡೆಸುತ್ತಿರುವ ಶಂಕರಿ ಕಾಮತ್ ಅವರ ಬಳಿಕ ಪ್ರಾಂಶುಪಾಲರಾದ ನಾಗರಾಜರಾವ್ ಕೂಡ ಈ ಚುನಾವಣೆಯ ಉದ್ದೇಶದ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು. ಸರ್, ಇವತ್ತು ಡೆಮೋಕ್ರಸಿಯನ್ನು ರೆಪ್ರೆಸೆಂಟ್ ಮಾಡುವಂಥ ಮತದಾನ ಪ್ರಕ್ರಿಯೆ ನಿಮ್ಮ ಶಾಲೆನಲ್ಲಿ ಆಗ್ತಾ ಇದೆ. ಏನು ತಯಾರಿ ಮಾಡ್ಕೊಂಡಿದ್ರಿ? ಮಕ್ಕಳಿಗೆ ಆ ವ್ಯಾಲ್ಯೂಸನ್ನು ಕಲಿಸ್ಲಿಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಇತ್ತು ಹೇಳಿ ಸರ್.
ಈ ದಿವಸ ನಮ್ಮ ಚೇತನ ವಿದ್ಯಾಮಂದಿರ ಪ್ರೈಮರಿ ಶಾಲಾ ವಿಭಾಗದಲ್ಲಿ ಮಕ್ಕಳನ್ನು ಅವರ ಒಂದು ಸ್ಥಳೀಯ ಸಂಸ್ಥೆ ಥರ ನಮ್ಮಲ್ಲೂ ಕೂಡ ಒಂದು ಆಡಳಿತ ಮಂಡಳಿ, ಅವರ ಒಂದು ಆಗು ಹೋಗುಗಳು ಅಥವಾ ಅವರ ಕುಂದು ಕೊರತೆಗಳನ್ನು ನಾವು ಕೇಳಿ ಅದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಪರಿಹಾರ ಮಾಡಲಿಕ್ಕೋಸ್ಕರ ಮಕ್ಕಳೇ ಒಂದು ಸಂಘವನ್ನು ಮಾಡಿಕೊಂಡು ಅದಕ್ಕೆ ತಮ್ಮದೇ ಆದಂಥ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಬೇಡಿಕೆಗಳು ಮತ್ತು ತಮಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು, ಮುಖ್ಯವಾಗಿ ಶಾಲೆಯಿಂದ ಆಗಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಕೇಳಲಿಕ್ಕೋಸ್ಕರ ಅವರ ಒಂದು ಸಂಘವನ್ನು ನಾವು ಸ್ಟೂಡೆಂಟ್ಸ್ ಯೂನಿಯನ್ ಅಂತಂದ್ಬಿಟ್ಟು ಮಾಡ್ಕೊಂಡಿದ್ದೀವಿ. ಇದು ಶಾಲಾ ಮಟ್ಟದಲ್ಲಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ. ಅವರಿಗೇನು ಅಂತಂದರೆ ಮೊದಲಿನಿಂದಲೇ ಅವರು ಪಾಠ ಪ್ರವಚನಗಳಲ್ಲಿ ಭಾಗವಹಿಸಿರ್ತಾರೆ. ಈ ಪಾರ್ಲಿಮೆಂಟ್ ಬಗ್ಗೆ, ಶಾಸನ ಸಭೆ ಬಗ್ಗೆ, ಕಾನೂನಿನ ಬಗ್ಗೆ ಮತ್ತು ಈ ಶಾಸನ ಸಭೆಯಲ್ಲಿ ನಡೀತಕ್ಕಂಥ ಕಲಾಪಗಳ ಬಗ್ಗೆ ಸಾಕಷ್ಟು ಅವರಿಗೆ ಪಾಠ ಆಗಿರುತ್ತೆ. ಅಂದರೆ ಹೊರಗಡೆ ಕೂಡ ಟಿ ವಿ ಮತ್ತು ಇತರ ಮಾಧ್ಯಮಗಳಲ್ಲಿ ಅವರು ನೋಡಿರ್ತಾರೆ. ಆದರೆ ಈ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ, ಇದರಲ್ಲಿ ಯಾವ ರೀತಿ ನಾವು ಭಾಗವಹಿಸಬೇಕು ಅನ್ನೋ ಒಂದು ಏನು ಅನುಭವ ಅವ್ರಿಗಾಗಿರೋದಿಲ್ಲ. ಯಾಕಂದರೆ ಅವ್ರಿಗಿನ್ನೂ ಆ ಒಂದು ವಯೋಮಾನಕ್ಕೆ ಬಂದಿರೋದಿಲ್ಲ. ಹಾಗಾಗಿ ಅವ್ರಿಗೆ ಇಲ್ಲಿ ಪ್ರಾಯೋಗಿಕವಾಗಿ ನಾವು ಮಕ್ಕಳಿಗೆ ಆ ಒಂದು ಪ್ರಕ್ರಿಯೆ ಏನು ನಡೆಯುತ್ತೋ, ಅಸೆಂಬ್ಲಿ ಎಲೆಕ್ಷನ್ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಸ್ಥಳೀಯ ಸಂಸ್ಥೆಗಳ ಒಂದು ಚುನಾವಣೆ ಇರ್ಬೋದು, ಆ ಒಂದು ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ, ಅಲ್ಲಿ ಅನುಸರಿಸಬೇಕಾದಂಥ ಕೆಲವು ಕ್ರಮಗಳೇನು, ಉದಾಹರಣೆಗೆ ಒಂದು ನಾಮಿನೇಷನ್ ಫೈಲ್ ಮಾಡೋದಾಗ್ಬೋದು, ನಾಮಿನೇಷನ್ನ ವೆರಿಫಿಕೇಷನ್ ಮಾಡೋದಾಗ್ಬೋದು, ಮತ್ತು ಈ ಮುಖ್ಯವಾಗಿ ಚುನಾವಣಾ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ, ಬ್ಯಾಲೆಟ್ ಪೇಪರ್ ಕೊಡೋದಾಗ್ಬೋದು, ಅವರನ್ನು ಪರಿಶೀಲನೆ ಮಾಡಿ ಬ್ಯಾಲೆಟ್ ಪೇಪರ್ ಕೊಟ್ಟು ಯಾವ ರೀತಿ ಅವರು ಮತದಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅವ್ರಿಗೊಂದು ತಿಳುವಳಿಕೆಯನ್ನು ಕೊಡೋದಷ್ಟೇ ಅಲ್ಲ, ಒಂದು ಪ್ರಾಕ್ಟಿಕಲ್ ಆಗಿ ಪ್ರಾಯೋಗಿಕವಾಗಿ ಅವರೇ ಅನುಭವಿಸಿ ಅದನ್ನು ಅರ್ಥ ಮಾಡಿಕೊಳ್ಳಿ ಅನ್ನೋದು ನಮ್ಮ ಮುಖ್ಯವಾದಂಥ ಉದ್ದೇಶ.
ಅದನ್ನು ಅದನ್ನು ನೀವು ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದೀರಿ. ಇದಾದ ಬಳಿಕ ಮಕ್ಕಳ ಕಡೆ ಒಮ್ಮೆ ನೋಡೋದಾದರೆ ಒಟ್ಟು ಹನ್ನೆರಡು ಮಕ್ಕಳು ಚುನಾವಣೆಯ ಸ್ಪರ್ಧೆಯಲ್ಲಿದ್ದರು. ಒಬ್ಬೊಬ್ಬರಿಗೆ ಒಂದೊಂದು ಚಿಹ್ನೆಯನ್ನು ನೀಡಲಾಗಿದ್ದು ಮಕ್ಕಳು ಕೂಡ ಪ್ರಚಾರ ನಡೆಸಿದ್ರು.
My name is Vidhi Belagere from seventh C. When I am elected in our school election, my first priority is fundamental needs and rights like maintenance of washrooms, cleaning school campus, cleaning school campus and uh, respecting our teachers and uh, respecting ayahs, drivers. So please vote for me. My symbol is rose and my serial number is eight. Please vote for me. So I will maintain the discipline in our school surroundings. I have a friendly nature. I will help in any situation you are and give you valuable vote for the right person you choose. If you like to me be the leader of the school, please vote this symbol. My serial number is five and my symbol is leaf. Please vote for me. Thank you.
ಮತ್ತೊಂದು ವಿಶೇಷ ಅಂದರೆ ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಮಕ್ಕಳಷ್ಟೇ ಅಲ್ಲ, ಶಾಲಾ ಆಡಳಿತ ಮಂಡಳಿ, ಶಿಕ್ಷಕರು, ಆಯಾಗಳು, ಡ್ರೈವರ್ಗಳು ಸಹ ಮತದಾನ ಮಾಡುವ ಅವಕಾಶ ಕಲ್ಪಿಸಲಾಗಿತ್ತು. ಅವರು ಬಹಳ ಆಸಕ್ತಿಯಿಂದ ಮತದಾನದಲ್ಲಿ ಭಾಗಿಯಾಗಿದ್ದರು. ನಿಮ್ಮ ಡ್ಯೂಟಿಗೆ ನೀವು ಹೋಗಿ.
ಬರ್ತಾರೆ, ನೀವೇ ಬನ್ನಿ. ಟೀಚರ್ಸ್ ಬಿಸಿಯಾ?
ಇಲ್ಲಿ ಮೇಡಮ್
ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲರಿಗೂ ಇದೆ ವೋಟಿಂಗ್ ಪವರ್ಸ್.
ಪೇರೆಂಟ್ಸಿಗೆ ಕೊಟ್ಟಿಲ್ಲ.
ಪೇರೆಂಟ್ಸ್ಗೆ ಈ ಸತಿ ಡಿಸೈಡ್ ಮಾಡ್ಕೊಂಡಿದ್ದೀವಿ, ಪೇರೆಂಟ್ಸ್ ರಿಕ್ವೆಸ್ಟ್ ಮಾಡಿದ್ದಾರೆ. ಅದಕ್ಕೆ ನಿಮಗೆ ಮುಂದಿನ ಸಲದಿಂದ ಪೇರೆಂಟ್ಸಿಗೆ ಕೂಡ ಒಂದು ವೋಟಿಂಗ್ ಪವರ್ ಕೊಡೋಣ ಅಂತ ಯೋಚನೆ ಮಾಡಿ.
Thank you. ಏಯ್, ವೋಟ್ ಮಾಡ್ತಿದ್ದೀರಾ? ಯಾವ subject madam? Drawing teacher. Okay.
ಮೇಡಮ್, ನೀವು ಟೀಚರಾ?
ಹೌದು ಸರ್.
ಏನು ಮಾಡ್ತಿದ್ದೀರಾ ಮೇಡಮ್ ಇವತ್ತು?
ನಾವಿವತ್ತು ವೋಟಿಂಗ್ ಮಾಡ್ತಾ ಇದೀವಿ ಸರ್.
ಓಕೆ, ಶಾಲೆನಲ್ಲಿ ಮತದಾನ ಶಾಲೆನಲ್ಲಿ ಮತದಾನ ಓಕೆ, ಯಾಕೆ ಮಾಡಬೇಕು ಮೇಡಮ್ ಶಾಲೆನಲ್ಲಿ ಚುನಾವಣೆ?
ಮತದಾನ. ಲೀಡರ್ಶಿಪ್ ಹೇಗೆ ಮಕ್ಕಳಿಗೂ ಗೊತ್ತಾಗಬೇಕು. ಮತ್ತೆ ಈಗ ನಮ್ಮ ಅಂದರೆ ನಮ್ಮ ಹೇಗಿದೆ, ನಾವು ಈಗ ಸಂವಿಧಾನ ಪ್ರತಿಯೊಂದು ಹೇಳ್ಕೊಡ್ತೀವಿ, ಕಾನ್ಸ್ಟಿಟ್ಯೂಷನ್ ಎಲ್ಲ ಹೇಳ್ಕೊಡ್ತೀವಿ, ಬಟ್ ಅವ್ರಿಗೆ ಗೊತ್ತಿರೋದಿಲ್ಲ ಹೇಗೆ ಅಂತಂದ್ಬಿಟ್ಟು ಅದ್ರ ಮೂಲಕ ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದ್ದೀವಿ.
ಅದನ್ನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್. ನಿಮ್ಮ ಹೆಸರು?
ಮಹೇಶ್ವರಿ.
ಸರ್, ಇಲ್ಲಿ ಬೂತ್ ಇದೆ.
ನನ್ನ ಹೆಸರು ನಳಿನಾ, ಚೇತನ ವಿದ್ಯಾಮಂದಿರದಲ್ಲಿ kannada ಶಿಕ್ಷಕಿಯಾಗಿ ಸೇವೆ ಮಾಡ್ತಾ ಇದ್ದೇನೆ. ನಮ್ಮದು ಪ್ರಜಾಪ್ರಭುತ್ವ ಸರ್ಕಾರ, ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ನಡೀತಾ ಇರ್ತಕ್ಕಂಥ ಸರ್ಕಾರ. ಆ ಒಂದು ಅವೇರ್ನೆಸ್ಸನ್ನ ನಮ್ಮ ಮಕ್ಕಳಲ್ಲಿ ಬೆಳೆಸಬೇಕು ಅಂತ ಹೇಳಿ ಈಗಿಂದನೇ ನಾವು ಮಕ್ಕಳಿಗೆ ತಾಯ ಒಂದು ಅರಿವನ್ನು ಮೂಡಿಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ಶಾಲೆಯ ಶಿಕ್ಷಕರೆಲ್ಲ ಸೇರಿ ಈ ಒಂದು ವ್ಯವಸ್ಥೆ, ಮತದಾನದ ವ್ಯವಸ್ಥೆಯನ್ನು ಮಾಡಿದ್ವಿ. ಇಲ್ಲಿ ಪ್ರಾಮಾಣಿಕತೆ ಮತ್ತೆ ನಿಯಮ ಪಾಲನೆ, ಅದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು
ಯಾರ್ಯಾರು ಯಾರ್ಯಾರು ವೋಟರ್ಸ್ ಇದ್ದೀರಾ ಮೇಡಮ್ ಮಕ್ಕಳ ಜೊತೆ?
ಮಕ್ಕಳ ಜೊತೆ ನಮ್ಮ ಎಲ್ಲ ಶಿಕ್ಷಕರು ಮತ್ತೆ ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ, ನಾವು ನಮ್ಮ ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು ಎಲ್ಲರೂ ಸೇರಿ ಈ ಒಂದು ಮತದಾನದ ಒಂದು ಹಕ್ಕನ್ನ ನಾವು ಚಲಾಯಿಸ್ತಾ ಇದ್ದೀವಿ.
ಡ್ರೈವರ್ಸು ಇದ್ದಾರೆ.
ಹಾ, ಡ್ರೈವರ್ಸ್ ಎಲ್ಲ ಸಿಬ್ಬಂದಿ ವರ್ಗ ಸರ್.
ಓಕೆ ಮೇಡಮ್, ಟೀಚರಾ? ಹೇಳಿ ಮೇಡಮ್ ವೋಟಿನ ಬಗ್ಗೆ. ನಿಮ್ಮ ಹೆಸರು ಹೇಳಿ, ಹಂಗೆ ಹೇಳ್ಬಿಡಿ.
ಭಾನುಪ್ರಿಯ.
ಭಾನುಪ್ರಿಯ, ಏನು ವೋಟಿಂಗ್ ಮಾಡ್ತಿದ್ದೀರಾ?
ಹಾ, ಹೌದು ಸರ್.
ಹೇಳಿ ಮೇಡಮ್ ನಿಮ್ಮ ಶಾಲೆ ಚುನಾವಣೆ ಬಗ್ಗೆ.
ಏನ್ ಹೇಳೋಣ ಸರ್?
ಅಲ್ಲ, ಇವತ್ತಿನ ಚುನಾವಣೆ ಪ್ರೋಸೆಸ್ ಬಗ್ಗೆ ಹೇಳಿ.
ಸರ್, ಇಷ್ಟ ಆಗ್ತಾ ಇದೆ ಇವರೆಲ್ಲ ಈ ತರ ಹಿಂಗ್ ಕಂಡಕ್ಟ್ ಮಾಡಿರೋದು. ಸೊ ಯಾರು ಎಲಿಜಿಬಲ್ ಇದಾರೋ ಅವ್ರಿಗೆ ವೋಟ್ ಮಾಡ್ತಾರೆ.
ಅಲ್ಲ, ಡೆಮೋಕ್ರಸಿಯ ವ್ಯಾಲ್ಯೂಸನ್ನು ಮಕ್ಕಳಿಗೆ ಕಲಿಸ್ಲಿಕ್ಕೆ ಇದು ಮಾಡ್ತೀವಿ.
ಹೌದು ಹೌದು.
ಅದನ್ನು ನೀವು ಇವರದ್ದೆಲ್ಲ ಇಷ್ಟ ಆದರೆ ಇನ್ನು ಸ್ಪರ್ಧೆಯಲ್ಲಿದ್ದ ವಿದ್ಯಾರ್ಥಿ ಅಭ್ಯರ್ಥಿಗಳನ್ನು ಒಮ್ಮೆ ಮಾತನಾಡಿಸಲಾಯಿತು. ಅವರು ಏನು ಹೇಳಿದರು ಅನ್ನೋದನ್ನು ಒಮ್ಮೆ ಕೇಳಿ.
Name is K J Nandan. I am studying in seventh standard C section. My symbol is cloud and my serial number is seven. I help the teachers in uh, I help teachers in all activities and help clean the campus and classroom.
Good afternoon, everyone. My name is Madhura. I am I am from seventh standard B section. My symbol is parrot. My serial number is four. If you elected me, I maintain discipline in the campus and uh, thank
Hello everybody, my name is Didi J. Belagere from seven C. My symbol is rose. My serial number is eight. When I am elected in our school election, my first priority is fundamental needs and rights like maintenance of washrooms, maintain discipline in the campus, cleaning school campus, and I will help, uh, all teachers. I will be the model for all children. Please vote for me.
Thank you. What is democracy?
Democracy is a framework of framework of government.
Framework of government.
Government.
ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದ ಅಭ್ಯರ್ಥಿಗಳಿಗೆ ನಿಮ್ಗೆ ಯಾಕೆ ವೋಟ್ ಮಾಡಬೇಕು ಅನ್ನೋ ಪ್ರಶ್ನೆಗೆ ಉಮೇದುವಾರರ ಉತ್ತರ ಹೀಗಿತ್ತು.
ಯಾಕೆ ಅಂದರೆ ನಾನು ನನ್ನ ಫ್ರೆಂಡ್ಸಿಗೆಲ್ಲ ಹೆಲ್ಪ್ ಮಾಡ್ತೀನಿ. ಆಮೇಲೆ ಹೆಲ್ಪ್ ಅಂದರೆ ಅವರು ರೀಡಿಂಗ್ ಇರ್ಬೋದು, ಆಮೇಲೆ
ಏನು ಹೆಲ್ಪು? ಅಲ್ಲ, ನೀವು ರೀಡ್ ಮಾಡೋಕ್ಕೆ ಬಂದಿರೋದು, ಅವ್ರಿಗೆಂತ ರೀಡ್ ಮಾಡ್ತಾ ಹೆಲ್ಪ್ ಮಾಡ್ತೀರಿ?
ಹಾಂ
ಹಾಂ, ನೆಕ್ಸ್ಟ್ ಹೇಳಿ, ಏನೇನು ಮಾಡ್ತೀರಿ ಹೇಳಿ.
ಅವರ ಡಿಸಿಪ್ಲಿನ್ ಆಗಿರೋದು. ಆಮೇಲೆ ನಾನು ಅವ್ರಿಗೆ ಮಾಡೆಲ್ ಆಗಿರ್ತೀನಿ. ನಾನು ಹೇಗಿರ್ತೀನೋ ಆಗ ಅವ್ರು ಹಾಗಿರ್ತಾರಲ್ಲ, ನಾನು ನನ್ನ ಫ್ರೆಂಡ್ಸಿಗೆ ಮಾಡೆಲ್ ಆಗಿ
Okay, what is democracy?
Type of government which of the people, by the people, for the people.
ನಾನು ನನ್ಗೆ ಯಾಕೆ ವೋಟ್ ಹಾಕಬೇಕು ಅಂದರೆ, ಇವಾಗ ನಾನು ನಾನು ಎಲೆಕ್ಟ್ ಮಾಡಿದ್ರೆ ನಾನು ಏನಾದ್ರು ಎಲ್ಪ್ ಮಾಡ್ತೀನಿ ಬೇರೆ ಮಕ್ಕಳಿಗೆ. ಅವ್ರಿಗೇನಾರ ಪ್ರಾಬ್ಲಮ್ ಇದ್ದರೆ ಎಲ್ಪ್ ಮಾಡ್ತೀನಿ. ನನ್ನ ಲೀಡರ್ಶಿಪ್ನ ನಾನು ಇಷ್ಟ.
ಅದಕ್ಕೆಲ್ಲ ಟೀಚರ್ಸ್ ಇದ್ದಾರಲ್ಲ,
ಆದರೂ ಸ್ವಲ್ಪ ಚಿಕ್ಕ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಮಾಡ್ತೀನಿ, ದೊಡ್ಡದಿದ್ರೆ ಮ್ಯಾಮ್ ಹತ್ರ ಕರ್ಕೊಂಡು ಹೋಗ್ತೀನಿ.
ಚಿಕ್ಕ ಸಮಸ್ಯೆಗೆ ನಿಮಗೆ ಲೀಡರ್ಶಿಪ್ ಬೇಕಾ? ಒಟ್ಟಾರೆ ಹೇಳೋದಾದರೆ ಅಚ್ಚುಕಟ್ಟಾಗಿ ನಡೆದ ಚುನಾವಣೆಯಲ್ಲಿ ವಿದ್ಯಾರ್ಥಿಗಳು ಸೇರಿ ಎಲ್ಲರೂ ಉತ್ಸಾಹದಿಂದ ಭಾಗಿಯಾಗಿದ್ದರು. ಜೊತೆಗೆ ಶಿಸ್ತನ್ನು ಕೂಡ ಮೇಂಟೈನ್ ಮಾಡಲಾಯಿತು. ಮತದಾನ ಮುಗಿದ ಬಳಿಕ ಬಿಗಿ ಭದ್ರತೆಯಲ್ಲಿ ಮತಪೆಟ್ಟಿಗೆಯನ್ನು ಕೊಠಡಿಯೊಂದರಲ್ಲಿ ಜೋಪಾನವಾಗಿ ಇಟ್ಟು ಬೀಗ ಹಾಕಲಾಯಿತು. ಫಲಿತಾಂಶ ಬರುವ ಶನಿವಾರದಂದು ಮತ ಎಣಿಕೆ ಬಳಿಕ ಪ್ರಕಟವಾಗಲಿದ್ದು, ಗೆದ್ದ ಮಕ್ಕಳು ಹಿಗ್ಗದೆ, ಸೋತ ಮಕ್ಕಳು ಕುಗ್ಗದೆ ಶಾಲೆಯಲ್ಲಿ ಒಂದೊಳ್ಳೆ ವಾತಾವರಣ ಸೃಷ್ಟಿಸಲು ಪರಸ್ಪರ ಅಗತ್ಯ ಸಹಕಾರ ಮನೋಭಾವದೊಂದಿಗೆ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಭಾಗಿಯಾಗಲಿ ಅನ್ನೋ ಸದಾಶಯದೊಂದಿಗೆ ಈ ಎಪಿಸೋಡ್ಗೆ ಮಂಗಳವಾಡುತ್ತಿದ್ದೇನೆ. Bureau report, Belagere news.